ದೆಹಲಿ ಹೈಕೋರ್ಟ್ ನ್ಯಾಯಮೂರ್ತಿ ಯಶವಂತ್ ವರ್ಮಾ ಅವರ ಮನೆಯಲ್ಲಿ ಸಿಕ್ಕಿರುವ ಹಣದ ಕಂತೆ ಹಿಂದೆ ಏನಾದರೂ ಷಡ್ಯಂತ್ರ ಇದೆಯಾ? ದೆಹಲಿಯ ನ್ಯಾಯವಾದಿಗಳು, ಹಿರಿಯ ನಿವೃತ್ತ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರು ಈ ಪ್ರಕರಣದ ಬಗ್ಗೆ ಸಂಶಯ ವ್ಯಕ್ತಪಡಿಸ್ತಿರೋದು ಯಾಕೆ? ಸುಪ್ರೀಂ ಕೋರ್ಟ್ ನಿವೃತ್ತ ಜಡ್ಜ್ ಒಬ್ಬರು ಇದು ನ್ಯಾಯಮೂರ್ತಿ ವರ್ಮಾ ವಿರುದ್ಧ ನಡೆದಿರುವ ಸಂಚು ಅಂತ ನೇರವಾಗಿ ಹೇಳೋಕೆ ಕಾರಣ ಏನು? ನ್ಯಾಯಮೂರ್ತಿ ಯಶವಂತ್ ವರ್ಮಾ ಅವರು ಹೇಳಿರುವಂತೆ ಅವರ ಮನೆಯಲ್ಲಿ ಸಿಕ್ಕಿದ ಹಣದ ಕಂತೆಗೂ ಅವರಿಗೂ ಸಂಬಂಧನೇ ಇಲ್ವಾ? ದೆಹಲಿ ಹೈಕೋರ್ಟ್ ನ್ಯಾಯಮೂರ್ತಿ ಯಶವಂತ್ ವರ್ಮಾ ಅವರನ್ನ ಗುರಿಯಾಗಿಸಿಕೊಂಡು ಆಪಾದನೆ ಮಾಡಲಾಗಿದೆ ಅಂತ ಹಲವು ಹಿರಿಯ ವಕೀಲರು ಹಾಗೂ ಮಾಜಿ ಸುಪ್ರೀಂ ಕೋರ್ಟ್ ನ್ಯಾಯಮೂರ್ತಿ ಮಾರ್ಕಂಡೇಯ ಕಾಟ್ಜು ಶಂಕೆ ವ್ಯಕ್ತಪಡಿಸಿದ್ದಾರೆ. ನ್ಯಾಯಮೂರ್ತಿ ವರ್ಮಾ ಅವರ ಅಧಿಕೃತ ನಿವಾಸದಲ್ಲಿ ಬೆಂಕಿ ಅವಘಡದ ನಂತರ ನಗದು ಪತ್ತೆಯಾದ ಪ್ರಕರಣ ಇದೀಗ ಕಾನೂನು ವೃತ್ತಿಪರರಲ್ಲಿ ವಿವಾದ ಉಂಟು ಮಾಡಿದೆ. ನ್ಯಾಯಮೂರ್ತಿ ವರ್ಮಾ ವಿರುದ್ಧ ಎಫ್ಐಆರ್ ಮಾಡೋಕೆ ಅನುಮತಿ ನೀಡಬೇಕು ಅಂತ ಅಲಹಾಬಾದ್ ವಕೀಲರ ಸಂಘ ಸುಪ್ರೀಂ ಕೋರ್ಟ್ಗೆ ಮನವಿ ಮಾಡಿರುವ ಬಗ್ಗೆ ಪ್ರತಿಕ್ರಿಯಿಸಿರುವ ನ್ಯಾಯಮೂರ್ತಿ ಕಾಟ್ಜು ಅವರು, ತಮ್ಮ ವಿರುದ್ಧ ಎಫ್ಐಆರ್ ಮಾಡಿ ತನಿಖೆ ಮಾಡಿ ಅಂತ ಸ್ವತಃ ನ್ಯಾಯಮೂರ್ತಿ ವರ್ಮಾ ಅವರೇ ಸುಪ್ರೀಂ ಕೋರ್ಟ್ ಅನ್ನ ಮನವಿ ಮಾಡಬೇಕು, ಆಗ ಸತ್ಯ ಹೊರಬರುತ್ತೆ. ನಾನು ಈ ಬಗ್ಗೆ ನ್ಯಾಯಮೂರ್ತಿ ವರ್ಮಾ ಅವರಿಗೆ ಸಲಹೆ ನೀಡಿ ಮೆಸೇಜ್ ಮಾಡಿದ್ದೇನೆ ಅಂತ ನ್ಯಾಯಮೂರ್ತಿ ಕಾಟ್ಜು ಹೇಳಿದ್ದಾರೆ. 2025ರ ಮಾರ್ಚ್ 14ರಂದು ದೆಹಲಿ ಹೈಕೋರ್ಟ್ ನ್ಯಾಯಮೂರ್ತಿ ಯಶವಂತ್ ವರ್ಮಾ ಅವರ ನಿವಾಸದಲ್ಲಿ ಬೆಂಕಿ ಕಾಣಿಸಿಕೊಂಡಿತ್ತು. ಬೆಂಕಿ ನಂದಿಸುವಾಗ ನಿವಾಸದ ಔಟ್ ಹೌಸ್ನಲ್ಲಿ ಕೋಟ್ಯಾಂತರ ರೂಪಾಯಿಗಳ ನಗದು ಪತ್ತೆಯಾಯಿತು. ಈ ಕುರಿತು ತನಿಖೆ ಆರಂಭಗೊಂಡಿದ್ದು, ಸುಪ್ರೀಂ ಕೋರ್ಟ್ ಕೊಲೀಜಿಯಂ ವರ್ಮಾ ಅವರನ್ನ ಅಲಹಾಬಾದ್ ಹೈಕೋರ್ಟ್ಗೆ ಮರು ನಿಯೋಜನೆ ಮಾಡುವ ನಿರ್ಧಾರ ಕೈಗೊಂಡಿತ್ತು. ಆದರೆ ಮರು ನಿಯೋಜನೆಗೂ ಈ ಘಟನೆಗೂ ಯಾವುದೇ ಸಂಬಂಧ ಇಲ್ಲ ಅಂತ ಕೋರ್ಟ್ ಹೇಳಿತ್ತು. ಘಟನೆಯ ಬಗ್ಗೆ ತನಿಖೆ ನಡೆಸೋಕೆ ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಾಧೀಶರು ಮೂವರು ಹಿರಿಯ ನ್ಯಾಯಾಧೀಶರ ಸಮಿತಿಯನ್ನ ರಚಿಸಿದ್ದಾರೆ. ಪಂಜಾಬ್ ಮತ್ತು ಹರಿಯಾಣ ಹೈಕೋರ್ಟ್ನ ಮುಖ್ಯ ನ್ಯಾಯಾಧೀಶರಾದ ನ್ಯಾಯಮೂರ್ತಿ ಶೀಲ್ ನಾಗು, ಹಿಮಾಚಲ ಪ್ರದೇಶದ ಹೈಕೋರ್ಟ್ನ ಮುಖ್ಯ ನ್ಯಾಯಾಧೀಶರಾದ ನ್ಯಾಯಮೂರ್ತಿ GS Sandhawalia ಮತ್ತು ಕರ್ನಾಟಕ ಹೈಕೋರ್ಟ್ನ ನ್ಯಾಯಾಧೀಶರಾದ ನ್ಯಾಯಮೂರ್ತಿ ಅನು ಶಿವರಾಮನ್ ಈ ತನಿಖಾ ತಂಡದ ಸದಸ್ಯರಾಗಿದ್ದಾರೆ. ಈಗ ಈ ಹಣ ಪತ್ತೆ ಘಟನೆ ಹಿಂದೆ ರಾಜಕೀಯ ಸಂಚು ಅಥವಾ ಸೇಡು ತೀರಿಸುವಿಕೆ ಇರಬಹುದು ಅನ್ನೋ ಅನುಮಾನಗಳು ಕೂಡ ಕೇಳಿಬಂದಿದೆ. ಮಾಜಿ ಸುಪ್ರೀಂ ಕೋರ್ಟ್ ನ್ಯಾಯಮೂರ್ತಿ ಮಾರ್ಕಂಡೇಯ ಕಾಟ್ಜು ಅವರು ಸಾಮಾಜಿಕ ಜಾಲತಾಣದಲ್ಲಿ ತಮ್ಮ ಶಂಕೆ ವ್ಯಕ್ತಪಡಿಸಿದ್ದಾರೆ. ನ್ಯಾಯಮೂರ್ತಿ ವರ್ಮಾ ಅವರಿಗೆ ದೆಹಲಿ ಹೈಕೋರ್ಟ್ನಲ್ಲಿ ಉತ್ತಮ ಹೆಸರಿದೆ, ಅವರು ನಿಷ್ಪಕ್ಷ ಜಡ್ಜ್, ಶಿಸ್ತು ಮತ್ತು ಕಾನೂನಿನ ಪರಿಣಿತಿ ಹೊಂದಿದವರು ಅಂತ ವಕೀಲರು ಹೇಳ್ತಾರೆ. ಯಾರಾದರೂ ನ್ಯಾಯಮೂರ್ತಿ ವರ್ಮಾ ಅವರಿಗೆ ಲಂಚ ಹಣ ನೀಡಬೇಕು ಅಂತಿದ್ರೆ ಈ ರೀತಿ ಸುಲಭವಾಗಿ ಸಿಕ್ಬೀಳಬಹುದಾದ ರೀತಿಯಲ್ಲಿ ಇಡ್ತಾ ಇದ್ರ? ಯಾರೋ ನ್ಯಾಯಮೂರ್ತಿ ವರ್ಮಾ ಅವರ ಸಿಬ್ಬಂದಿಯ ಸಹಕಾರದಿಂದ ಹೀಗೆ ಹಣದ ಕಂತೆ ಇಟ್ಟಿರಬಹುದು ಅನ್ನೋ ಅನುಮಾನವನ್ನ ವಕೀಲರು ಹೇಳ್ತಿದ್ದಾರೆ ಅಂತ ನ್ಯಾಯಮೂರ್ತಿ ಕಾಟ್ಜು ಅವರು ತಮ್ಮ ಫೇಸ್ಬುಕ್ ಬರಹದಲ್ಲಿ ತಿಳಿಸಿದ್ದಾರೆ. ಹಿರಿಯ ವಕೀಲರು ನ್ಯಾಯಮೂರ್ತಿ ವರ್ಮಾ ಅವರು ಅಲಹಾಬಾದ್ ಹೈಕೋರ್ಟ್ನಿಂದ ದೆಹಲಿ ಹೈಕೋರ್ಟ್ಗೆ ವರ್ಗಾವಣೆ ಆಗಿದ್ದಾಗ ಅವರ ನಿಷ್ಪಕ್ಷತೆ ಮತ್ತು ಪ್ರಾಮಾಣಿಕತೆಯ ಕುರಿತು ಪ್ರಶಂಸೆ ಸಲ್ಲಿಸಿದ್ರು ಅನ್ನೋ ವಿಷಯವೂ ಈಗ ಚರ್ಚೆಯಾಗ್ತಿದೆ. ಅವರ ಮೇಲೆ ಯಾವುದೇ ಭ್ರಷ್ಟಾಚಾರದ ಕಳಂಕವಿಲ್ಲ ಅಂತಾನೂ ಹೇಳಲಾಗಿತ್ತು. ಅಷ್ಟೇ ಅಲ್ಲ, ನ್ಯಾಯಮೂರ್ತಿ ವರ್ಮಾ ಅವರ ವರ್ಗಾವಣೆ ಕುರಿತು ಬೇಸರವನ್ನೂ ವ್ಯಕ್ತಪಡಿಸಲಾಗಿತ್ತು. ವಕೀಲ ಅನಸ್ ತನ್ವೀರ್ ಈ ಪ್ರಕರಣದ ಸಮಯದ ಕುರಿತು ಪ್ರಶ್ನೆ ಎತ್ತಿದ್ದಾರೆ. ನ್ಯಾಯಮೂರ್ತಿ ಮನೆಯಲ್ಲಿ ಇಲ್ಲದೆ ಇದ್ದಾಗ ಹಣ ಪತ್ತೆಯಾಗಿದೆ. ಇದು ಯಾರಾದರೂ ನ್ಯಾಯಮೂರ್ತಿಯನ್ನ ತೊಂದರೆ ಪಡಿಸೋಕೆ ಮಾಡಿರುವ ಕ್ರಮನ? ಸರ್ಕಾರದಲ್ಲಿ ಯಾರು ವರ್ಮಾ ಅವರನ್ನ ಇಷ್ಟಪಡಲಿಲ್ಲ ಅಂತ ಅವರು ಸಾಮಾಜಿಕ ಜಾಲತಾಣದಲ್ಲಿ ಕೇಳಿಕೊಂಡಿದ್ದಾರೆ.
ಕೊಲೀಜಿಯಂ ನ್ಯಾಯಮೂರ್ತಿ ವರ್ಮಾ ಅವರನ್ನ ಅಲಹಾಬಾದ್ ಹೈಕೋರ್ಟ್ಗೆ ಮರು ನಿಯೋಜಿಸಿದ ಹಿನ್ನೆಲೆ ಕೂಡ ಪ್ರಶ್ನೆಗೆ ಒಳಗಾಗಿದೆ. ತನಿಖೆಯ ಭಾಗವಾಗಿ ನ್ಯಾಯಮೂರ್ತಿ ಅವರನ್ನು ವರ್ಗಾಯಿಸಲಾಗಿದೆ ಅನ್ನೋ ವರದಿಗಳು ಈ ಹಿಂದೆ ಬಂದಿದ್ವು. ಆಗ ನ್ಯಾಯಮೂರ್ತಿಗೆ ಮರು ನಿಯೋಜನೆ ಮುನ್ನ ತಮ್ಮ ವಿವರಣೆ ನೀಡುವ ಸಮರ್ಪಕ ಅವಕಾಶ ನೀಡಲಾಗಿದೆಯಾ ಅನ್ನೋ ಪ್ರಶ್ನೆಗಳು ಕೇಳಿ ಬಂದಿದ್ವು. ಅಲ್ಲದೆ ಅಲಹಾಬಾದ್ ಹೈಕೋರ್ಟ್ ವಕೀಲರ ಸಂಘವು ಈ ವರ್ಗಾವಣೆ ವಿರುದ್ಧ ಪ್ರತಿಭಟನೆ ನಡೆಸಿದೆ. ಈ ಪ್ರಕರಣದ ಕುರಿತಾಗಿ ಸುಪ್ರೀಂ ಕೋರ್ಟ್ ಪ್ರಕಟಣೆ ಹೊರಡಿಸಿ ಪ್ರಕರಣದ ಬಗ್ಗೆ ತಪ್ಪಾದ ಮಾಹಿತಿಯನ್ನು ಹರಡಬಾರದು ಅಂತ ಸಾರ್ವಜನಿಕರಿಗೆ ಮನವಿ ಮಾಡಿತ್ತು. ವರ್ಮಾ ಅವರ ವರ್ಗಾವಣೆ ನಿರ್ಧಾರ ಮತ್ತು ಅವರ ನಿವಾಸದಲ್ಲಿ ಹಣ ಪತ್ತೆಯಾದ ಘಟನೆ ಈ ಎರಡೂ ಕೂಡ ಪರಸ್ಪರ ಸಂಬಂಧಿತ ಅಲ್ಲ ಅಂತ ಸುಪ್ರೀಂ ಕೋರ್ಟ್ ತಿಳಿಸಿತ್ತು. ನ್ಯಾಯಮೂರ್ತಿ ವರ್ಮಾ ಅವರು ಈ ಹಣದ ಬಗ್ಗೆ ತಮಗೆ ಅಥವಾ ತಮ್ಮ ಕುಟುಂಬಕ್ಕೆ ಯಾವುದೇ ಸಂಬಂಧ ಇಲ್ಲ ಅಂತ ಸ್ಪಷ್ಟವಾಗಿ ತಿಳಿಸಿದ್ದಾರೆ. ನನಗೆ ಕಳಂಕ ತರುವ, ಮಾನಹಾನಿ ಉಂಟು ಮಾಡುವ ಈ ಘಟನೆ ಒಂದು ಷಡ್ಯಂತ್ರ ಆಗಿರಬಹುದು ಅಂತ ಅವರು ಹೇಳಿಕೆ ನೀಡಿದ್ದಾರೆ. ನ್ಯಾಯಮೂರ್ತಿ ಯಶವಂತ್ ವರ್ಮಾ ಅವರು 2014ರಲ್ಲಿ ಅಲಹಾಬಾದ್ ಹೈಕೋರ್ಟ್ಗೆ ನೇಮಕಗೊಂಡರು. 2021ರಲ್ಲಿ ದೆಹಲಿ ಹೈಕೋರ್ಟ್ಗೆ ವರ್ಗಾವಣೆ ಆದರು. ಅವರು ನಾಗರಿಕ, ತೆರಿಗೆ, ವಾಣಿಜ್ಯ ಪ್ರಕರಣಗಳಲ್ಲಿ ಪ್ರಮುಖ ತೀರ್ಪುಗಳನ್ನು ನೀಡಿರುವ ನ್ಯಾಯಮೂರ್ತಿ ಆಗಿದ್ದಾರೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.